ಒಬ್ಬ ಕಿಶೋರ ಹುಡುಗ, ಒಬ್ಬ ಗಾಯಗೊಂಡ ನವಿಲು ಮತ್ತು 5 ದಿನಗಳ ಆಶೆ. ಒಂದು ಕಲ್ಲು ಅದರ ಕಾಲನ್ನು ಮುರಿದಿತ್ತು. ಅದರ ಜೀವ ಉಳಿಸಲು ವೈದ್ಯರು ಅದರ ಕಾಲನ್ನು ಕತ್ತರಿಸಿದರು. 5 ದಿನಗಳ ಕಾಲ ಆ ಹುಡುಗ ಅದಕ್ಕೆ ಔಷಧ ಕೊಟ್ಟ, ನೀರು ಕೊಟ್ಟ, ಆಹಾರ ಕೊಟ್ಟ, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೀತಿ ಕೊಟ್ಟ. ನವಿಲು ಬದುಕಿತು. ಆದರೆ ಒಂದು ಮೌನದ ಸಂಜೆ ಗುಜುಗುಟ್ಟಿದ ಗಿಡಗಂಟಿಗಳ ನಡುವೆ ಬಿದ್ದುಬಿಟ್ಟಿತು ಮತ್ತು ಶಾಶ್ವತವಾಗಿ ಮೌನಗೊಂಡಿತು. ಆ ಹುಡುಗ ಅದನ್ನು ತನ್ನ ಮನೆ ಆವರಣದಲ್ಲೇ ಸಮಾಧಿ ಮಾಡಿದರು. ಅದು ಕೇವಲ ಒಂದು ಹಕ್ಕಿ ಅಂದ್ಕೊಂಡಲ್ಲ, ಅದು ಒಂದು ಜೀವ. ಅದನ್ನು ಉಳಿಸಲು ಅವನು ತನ್ನೆಲ್ಲ ಪ್ರಯತ್ನವೂ ಮಾಡಿದ ಜೀವ. ದಯೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಗಾಯಗೊಂಡ ನೈಸರ್ಗಿಕ ಪ್ರಾಣಿಯನ್ನು ಕಂಡರೆ ತಕ್ಷಣ ಪಶುವೈದ್ಯರು ಅಥವಾ ಅರಣ್ಯ ಇಲಾಖೆಯನ್ನು ಸಂಪರ್ಕಿಸಿ.